ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಂತೂ ತುಂಬ ತುಂಬ ಬೊಂಬಾಟಾಗಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬಂದ್ಬಿಟ್ಟು ನಿಮ್ಮ ಎಲ್ಲರ ಪ್ರೀತಿಯ Krishna M Kannada vlog. ಇವತ್ತು ಏನಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಇವತ್ತು ಏನಪ್ಪ ಹಿಂಗೆ ತೋಟಕ್ಕೆ ಹೋಗಿದ್ದೆ. ನಮ್ಮ ತೋಟ ನೋಡ್ಕೊಂಡು ನೋಡಿ ಇಲ್ಲೊಂದು ನೋಡ್ತಿರಲ್ಲ, jalajivan ಮಿಷನ್ನು ಅಂದರೆ ಮನೆ ಮನೆಯಲ್ಲಿ ನೀರುಗಳು, ಮತ್ತು ಈಗ ಎಲ್ಲರೂ ಪ್ರತಿಯೊಬ್ಬರು ಮನೆಗಳಲ್ಲೂ ಈಗ ಬೀದಿ ನಲ್ಲಿಗಳು ಇದ್ದಾವೆ. ಅವಾಗೆಲ್ಲ ಫಸ್ಟ್ ಏನಪ್ಪ ಅಂತಂದರೆ ಹಳ್ಳಿಗಳಲ್ಲಿ ಒಂದು ಬೀದಿಲಿ ಒಂದು ಇಪ್ಪತ್ತು ಮೂವತ್ತು ಮನೆ ಇರ್ತಿತ್ತು. ಅಲ್ಲಿ ಒಂದು ಬೀದಿ ಒಂದೇ ನಲ್ಲಿ ಇತ್ತು. ಇವಾಗ ಏನಪ್ಪ ಅಂತಂದರೆ ಈಗೆಲ್ಲ ಮನೆ ಮನೆಗೂ ಎಲ್ಲರೂ ನಲ್ಲಿಗಳು ನೇಮ್ ನೇಮಿಸಿ ತುಂಬ ತುಂಬ ವರ್ಷಗಳಾಗ್ತಾ ಬರ್ತೈತೆ. ಹಳ್ಳಿಗಳು ಸುಧಾ ಮಾಡಿದ್ದಾರೆ ನೋಡಿ. ಮೊದಲೆಲ್ಲ ಹಳ್ಳಿಗಳು ಇರಲಿಲ್ಲ, ಸಿಟಿಗಳ ಇದ್ದು. ಇವಾಗೆಲ್ಲ ಏನಪ್ಪ ಅಂದರೆ ಹಳ್ಳಿಗಳಲ್ಲಿ ಈಗ ಆ ರೀತಿ ಮಾಡಿದ್ದಾರೆ ನೋಡಿ. ಹಳ್ಳಿಗಳೆಲ್ಲ ಮಾಡಿದ ತಕ್ಷಣ ನೋಡಿ ಎಲ್ಲ ಏರ್ಪಾಟ್ಗಳೆಲ್ಲ ಮಾಡಿ ಸುಮಾರು ಇಲ್ಲ ಅಂದರೆ ಇದೊಂದು ಸುಮಾರು ಹತ್ತು ವರ್ಷ ಆಯಿತು ಏರ್ಪಾಟು ಮಾಡಿ. ಮತ್ತು ಹಳ್ಳಿಗಳಲ್ಲೂ ಈಗ ತಿಂಗಳ ತಿಂಗಳ ನೂರು ನೂರು ರೂಪಾಯಿ ಕಟ್ಟಬೇಕು ನೋಡಿ. ಸಿಟಿಲಿ ಇದ್ದವ್ರಿಗೆ ಇನ್ನೂರೈವತ್ತು ರೂಪಾಯಿ ಮಂತ್ಲಿ ಕಟ್ಟಬೇಕು. ಮತ್ತು ಹಳ್ಳಿ ಇದ್ದವ್ರಿಗೆ ನೂರು ರೂಪಾಯಿ ಕಟ್ಟಬೇಕು ಮಂತ್ಲಿ, ಡೈಲಿ ಕುಡಿಯೋ ನೀರಿಗೆ. ನೋಡಿ ಇಷ್ಟೆಲ್ಲ ಸಹಕಾರ ಸವಲತ್ತುಗಳು ಇದೆ. ಅವಾಗೆಲ್ಲ ಏನಪ್ಪ ಅಂದರೆ ಹಳ್ಳಿಗಳಲ್ಲಿ ಒಂದು ಬೀದಿ ಒಂದು ನಲ್ಲಿ ಇತ್ತು. ಎಲ್ಲ ಏನು ಮಾಡ್ತಿದ್ರು, ನಾಲ್ಕು ಐದು ಕೊಡಗಳು ಮತ್ತು ಕೊಡಗಳನ್ನ ತಗೊಂಡು ಎಲ್ಲ ಸೀನಿಯರಿಟಿಲಿ ಇಟ್ಕೋತಾ ಇದ್ರು. ಅವಾಗ ತುಂಬ ತುಂಬ ಹಳ್ಳಿಗಳಲ್ಲಿ ಜಗಳ ಆಗ್ತಾಯಿತ್ತು. ಎಲ್ಲ ನೀವೆಲ್ಲ ಅಷ್ಟೇ ಇಟ್ಕೊಂಡ್ರೆ ಇವಾಗೆಲ್ಲ ನಾವೇನು ಮಾಡಬೇಕು, ಎಲ್ಲ ಎರಡು ಇಟ್ಕೊಳ್ಳಿ ನೀವು, ತುಂಬ ತುಂಬ ಒಂದು ಹತ್ತು ಹತ್ತು ಕೊಡ ಇಟ್ಕೊಬಿಟ್ರೆ ಹೆಂಗೆ, ಮತ್ತು ಅಷ್ಟೆಲ್ಲ ನೀರು ಖಾಲಿ ಆಗ್ಬಿಡೋದು. ಕೆಲವು ಲಾಸ್ಟ್ ಹಿಂದೆ ಬಂದವ್ರಿಗೆ ನೀರೇ ಇಲ್ಲ, ಆ ರೀತಿ ಹಿಂದೆಲ್ಲ ಜಗಳ ಆಗ್ತಾಯಿತ್ತು. ಇವಾಗೆಲ್ಲ ನೋಡಿ ಎಲ್ಲ ಮನೆ ಮನೆಗೂ ಈಗ ನಲ್ಲಿ ದೀಪವನ್ನು ಅಳವಡಿಸಿದ್ದಾರೆ. ತಿಂಗಳ ಅವ್ರಿಗೆ ನೂರು ರೂಪಾಯಿ ಬರುತ್ತೆ. ಮತ್ತು ಒಂದು ಗಂಟೆ ಟೈಮ್ ನೀರು ಬಿಡ್ತಾರೆ ಡೈಲಿ ಮಾರ್ನಿಂಗು ಒಂದು ತಾಸು ನೀರು ಬಿಡ್ತಾರೆ ನೋಡಿ. ಮನೆಗಳೇ ಕುಡಿಯೋಕ್ಕಾಗಿರ್ಬೋದು, ಮತ್ತು ತೊಳಿಲಿಕ್ಕೆ ಬಳಿಲಿಕ್ಕೆ ಮನೆಗೆ ಎಲ್ಲ ತುಂಬ ತುಂಬ ಒಂದು ತಾಸಲ್ಲೆಲ್ಲ ನೀರು ತುಂಬ್ಕೋತಾರೆ ಡ್ರಮ್ ತಗೊಂಡು ನೋಡಿ. ಈಗ ಯಾವುದೇ ರೀತಿ ಕಷ್ಟಗಳಿಲ್ಲ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೇಗಿದೆ ಅನ್ನೋದು ನೋಡ್ಕೊಬರೋಣ ಅನ್ನೋದು ಇದೊಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಇದೇ ಎಂಟ್ರೆನ್ಸು, ಒಳಗಡೆ ಹೋಗ್ತಾ ಇದ್ದೀನಿ ನಾನು. ನೋಡ್ತಾ ಇದ್ರಲ್ಲ ಟ್ಯಾಂಕಿ ಹೇಗೆಲ್ಲ ಇದೆ ಅನ್ನೋದು, ಸಂಸ್ಕರಣೆ ಹೇಗೆಲ್ಲ ನೀರಲ್ಲಿ ಹೇಗೆಲ್ಲ ಕ್ಲೀನ್ ಮಾಡುತ್ತೆ. ಮತ್ತು ಜನ ಜೀವನಗಳು ಒಳ್ಳೊಳ್ಳೆ ಶುದ್ಧವಾಗ ನೀರು ಕುಡಿಲೇಬೇಕಲ್ವ, ಹೇಗೆಲ್ಲ ವಾಟ್ರು ಫಿಲ್ಟ್ರ್ ಮಾಡುತ್ತೆ. ಬನ್ನಿ ಫ್ರೆಂಡ್ಸ್ ನೋಡ್ಕೊಬರೋಣ. ಇದು ತುಂಬ ತುಂಬ ಫಾರೆಸ್ಟ್ರು ಒಳಗಡೆ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಬೋರ್ಡ್ ಹಾಕಿದ್ದಾರೆ ಗೌರ್ಮೆಂಟ್ ಕಡೆಯಿಂದ ಮಾಡಿರೋದು jalajivan ಮಿಷನ್, ಮನೆ ಮನೆಗೆ ಗಂಗೆ ಯೋಜನೆ. ನೋಡ್ತಿರಲ್ಲ, ಮನೆ ಮನೆಗೆ ಒಂದೊಂದು ನಲ್ಲಿಗಳು ಏರ್ಪಾಟು ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಏನು ಗೊತ್ತಾ, ನೀರು ಫಿಲ್ಟ್ರ್ ಮಾಡ್ತಾ ಇರುತ್ತೆ, ಓಕೆನಾ. ಬರುತ್ತಂಥ ಗಂಗೆ ನೀರನ್ನ ಸ್ವಚ್ಛವಾಗಿ ಫಿಲ್ಟ್ರ್ ಮಾಡುವಂಥ ಇವೆಲ್ಲ ಜಾಗಗಳು ನೋಡಿ ಈಗೆಲ್ಲ ಅಳವಡಿಕೆ ಮಾಡಿದ್ದಾರೆ. ಯಾಕೆಂದರೆ ಜನಗಳು ಅಂತಿಂಥ ನೀರೆಲ್ಲ ಕುಡಿಯೋಕ್ಕಾಗಲ್ಲ, ಓಕೆನಾ. ಶುದ್ಧವಾದ ನೀರು ಕುಡಿದ್ರೇ ಆರೋಗ್ಯ ಒಳ್ಳೆಯದು ಅಂತಲೇ ಹೇಳ್ತೀವಿ. ಅಂತ ಇಂಥ ನೀರು, ಕೊಳಚೆ ನೀರುಗಳು ಕುಡಿದ್ರೆ ಮನುಷ್ಯ ಕಾಯಿಲೆಗಳು ಆಗುವ ಉಂಟಾಗುವ ಜಾಸ್ತಿ ಇರ್ತದೆ. ಆದರೆ ಏನಪ್ಪ ಅಂದರೆ ಇಲ್ಲಿ ಗೋರ್ಮೆಂಟು ಒಳ್ಳೆ ಅಳವಡಿಕೆ ಮಾಡಿ ಮತ್ತು ಶುದ್ಧವಾದ ಸೋಸಿ ಮತ್ತು ಫಿಲ್ಟ್ರ್ ಮಾಡಿ ನೀರನ್ನ ಜನ ಜೀವನಿಗೆ ಮತ್ತು ರೈತರಿಗೆ ಅಳವಡಿಸ್ಕೊಂಡು ಕೊಡ್ತಾ ಇದೆ. ನೋಡಿ ಫ್ರೆಂಡ್ಸ್, ಇದೆ ನೋಡ್ತಾ ಇದ್ರಲ್ಲ ಕಲೆಕ್ಷನ್ ಎಲ್ಲಿಂದ ಬರ್ತಾ ಇದೆ ನೋಡಿ ಫ್ರೆಂಡ್ಸ್, ಓಕೆನಾ. ಇದೆಲ್ಲ ಏನಪ್ಪ ಅಂದರೆ ಭದ್ರಾ ಜಲಾಶಯ ದಂಡೆ, ಓಕೆನಾ. ನಮ್ಮ ಭದ್ರಾ ಜಲಾಶಯ ನೀರು ಅಲ್ಲಿಂದ ಬರುವಂಥದ್ದು, ಓಕೆನಾ. ಇಲ್ಲಿ ಬಂದು ತುಂಬುತ್ತೆ ಫ್ರೆಂಡ್ಸ್, ಓಕೆನಾ. ಇಲ್ಲಿ ಸ್ಟಾಕ್ ಮಾಡಿಕೊಂಡು ಏನಪ್ಪ ಅಂತ ಅಂದರೆ ಫಿಲ್ಟ್ರ್ ಆಗೋದಂಥ ಇರುತ್ತೆ. ನೋಡ್ತಾ ಇದ್ರಲ್ಲ, ಇದೇ ನೀರು ಶುದ್ಧ ನೀರಲ್ಲ, ಇದನ್ನು ಫಿಲ್ಟ್ರ್ ಆಗುವಂಥ ಜಾಗಗಳೇ ಬೇರೆ ಇರ್ತವೆ, ಓಕೆನಾ. ಒಳಗಡೆ ಎಲ್ಲ ತೋರ್ಸೋಕ್ಕಲ್ಲ ನಾನು ಜಾಸ್ತಿ, ಓಕೆನಾ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ಮಾಡಿದ್ದಾರೆ ಅನ್ನೋದು. ಭದ್ರಾ ಜಲಾಶಯ ಡ್ಯಾಮ್ ನೀರಿದು, ಓಕೆನಾ. ಇವೆಲ್ಲ ಬರುವಂತಹ ಎಲ್ಲ ಸೋಸೋ ಬೇರೆ ಸೋಸುವಂಥ ವಿಧಾನಗಳು ಬೇರೆ ಬೇರೆ ಇರ್ತವೆ, ಓಕೆನಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಂಥ ನೀರು ನೋಡ್ತಿದ್ರಲ್ಲ, ಎಲ್ಲಿ ಸೋಸುವಿಕೆ ಮತ್ತು ಎಲ್ಲಿ ಕ್ಲೀನಿಂಗ್ ಆಗೋದು ಅಂತಪ್ಪ ಅಂತ ಹೇಳಿದ್ರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಆ ಬಂದಂಥ ನೀರುಗಳು ಇಲ್ಲೇ ಬಂದು ಫಿಲ್ಟ್ರ್ ಆಗುತ್ತೆ. ಸೋಸುವಿಕೆ ಮತ್ತು ಕಸ ಕಡ್ಡಿ ತೆಗೆಯುವಿಕೆ ಮತ್ತು ಏನೇ ಆಗಲಿ ಎಲ್ಲ ತುಂಬ ತುಂಬ ಫಿಲ್ಟ್ರು ಇಲ್ಲಿಂದ ಈ ಕಲೆಕ್ಷನ್ನು ಶುದ್ಧವಾದ ನೀರು ಎಲ್ಲಿ ಹೋಗುತ್ತೆ ಅಂತಂದರೆ ನೋಡಿ ಫ್ರೆಂಡ್ಸ್, ಇದೇ ನೋಡಿ ನಮ್ಮ ಟ್ಯಾಂಕು, ದೊಡ್ಡ ಟ್ಯಾಂಕು ನೋಡ್ತಾ ಇದ್ರಲ್ಲ. ಇಲ್ಲಿ ಒಬ್ಬರು ಏನಪ್ಪ ಅಂತಂದರೆ ಗೌರ್ಮೆಂಟಿಂದ ನಗರಸಭೆಯಿಂದ ಒಬ್ಬರು ಬರ್ತಾರೆ, ನೀರು ಆನ್ ಮಾಡೋಕ್ಕೆಲ್ಲ ಅವರೇ ಬರಬೇಕು ಇಲ್ಲಿ, ಓಕೆನಾ. ಯಾಕೆಂದರೆ ಜನಜೀವನಿಗೆ ನೀರು ಬರಬೇಕು ಅಂದರೆ ಇಲ್ಲಿ ಬಂದು ಆನ್ ಮಾಡ್ತಾರೆ ನೋಡಿ, ಇಲ್ಲೇ ಫಿಲ್ಟ್ರ್ ಆಗೋದು. ನೋಡ್ತಿದ್ರಲ್ಲ ಹೇಗೆಲ್ಲ ಕಲೆಕ್ಷನ್ ಮಾಡಿದ್ದಾರೆ ಅನ್ನೋದು. ಇಲ್ಲೇ ಫಿಲ್ಡ್ ಒಳ್ಳೊಳ್ಳೆ ಶುದ್ಧವಾದ ನೀರು ಇಲ್ಲಿಂದನೇ ಕಲೆಕ್ಷನ್ ಹೋಗುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ಭೂಮಿಯಿಂದನೇ ತಯಾರು ನೋಡಿ, ಎಲ್ಲ ಪೈಪೆಲ್ಲ ಕೊಟ್ಟು ಎಲ್ಲ ಭೂಮಿಯಿಂದನೇ ನೀರು, ಶುದ್ಧವಾದ ನೀರು ಹೇಗೆಲ್ಲ ಏರ್ಪಾಟ್ ಮಾಡಿದ್ದಾರೆ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದೆ ಅನ್ನೋದು ನೋಡಿ ಫ್ರೆಂಡ್ಸ್. ಭದ್ರಾ ಜ ಭದ್ರಾ ಜ ಜಲಾಶಯ ಇದೆಯಲ್ಲ ನೀರು ಇಲ್ಲೇ ಬಂದು ಸ್ಟಾರ್ಟಿಂಗ್ ಏನು ಅಂದರೆ ಸ್ಟಾಕ್ ಆಗುತ್ತೆ ಇದು. ನೋಡ್ತಿದ್ರಲ್ಲ, ಇದು ಇಲ್ಲಿ ಬಂದಂಥ ಈಗ ಇದರಲ್ಲಿ ಈ ವಾಟರ್ ಟ್ಯಾಂಕಲ್ಲಿ ಸ್ಟಾಕ್ ಆಗುತ್ತೆ. ಸ್ಟಾಕ್ ಆದ ತಕ್ಷಣ ಅಲ್ಲಿ ಪಕ್ಕದಲ್ಲಿದೆ ನೋಡಿ ಪೈಪ್ ಕೊಟ್ಟಿದ್ರಲ್ಲ, ಅಲ್ಲಿ ಬಂದು ಜಾಮ್ ಆಗುತ್ತೆ. ಅಲ್ಲಿ ಬಂದು ಜಾಮ್ ಆದ ತಕ್ಷಣ ಇದ್ರ ಪಕ್ಕದಲ್ಲಿ ಇದೆಯಲ್ಲ ನೋಡಿ ಗೋಲ್ಮುಟ್ಟ ಥರ, ಅಲ್ಲಿ ಬಂದು ಫಿಲ್ಟರ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ತಿದ್ರಲ್ಲ ಪೈಪು ಭೂಮಿಯಿಂದನೇ, ಭದ್ರಾ ಜಲಾಶಯದಿಂದನೇ ಭೂಮಿಯಿಂದನೇ ಬರುತ್ತೆ ನೋಡಿ, ಓಕೆನಾ. ಎಲ್ಲ ಎಲೆಕ್ಟ್ರಾ ಎಲ್ಲ ಎಲೆಕ್ಟ್ರ ಎಲೆಕ್ಟ್ರಿಕಲ್ ವಿದ್ಯುತ್ತಿಂದ ಅಳವಡಿಕೆ ಆನ್ ಮಾಡೋದು ಬಿಡೋದು ನಗರಸಭೆಯಿಂದ ಇರ್ತಾರೆ. ಅಲ್ಲಿಂದ ನೋಡಿ ಭೂಮಿಯಿಂದನೇ ಎಳೆಯುತ್ತೆ ಭದ್ರಾ ಜಲಾಶಯದಿಂದ. ನೋಡ್ತಿದ್ರಲ್ಲ, ಈ ಟ್ಯಾಂಕೆ ಲೋಡ್ ಆಗುತ್ತೆ, ಲೋಡಿಂದ ಅಲ್ಲಿ ಬಿಡ್ತಾರೆ, ಅಲ್ಲಿ ತುಂಬಿಸ್ತಾರೆ, ಅಲ್ಲಿ ತುಂಬಿಸಿ ಫಿಲ್ಟ್ರ್ ಬಿಡ್ತಾರೆ ನೋಡಿ. ಫಿಲ್ಟ್ರಿಂದ ಏನಪ್ಪ ಅಂತಂದರೆ ಇಲ್ಲಿ ಬಂದು ಜಾಮ್ ಆಗುತ್ತೆ ಫ್ರೆಂಡ್ಸ್.
ನೋಡೋ ಫ್ರೆಂಡ್ಸ್, ಹೇಗೆಲ್ಲ ಇದೇನದು, ಓಕೆನಾ. ಮೊದಲೆಲ್ಲ ಅನುಕೂಲಗಳು ಅಷ್ಟು ಇರಲಿಲ್ಲ, ಇವಾಗೆಲ್ಲ ಏನಪ್ಪ ಅಂದ್ರೆ ಮುಂದೆ ಮುಂದಕ್ಕೆ ಅನುಕೂಲಗಳು ಆಗ್ತಾ ಇದ್ದಾವೆ ಅಂತಲೇ ಹೇಳ್ತೀನಿ ಫ್ರೆಂಡ್. ಹ್ಞೂ ಫ್ರೆಂಡ್ಸ್, ನೋಡ್ಕೊ ಬಂದ್ರಲ್ಲ, ಈಗೆಲ್ಲ ನಾನು ವಿಡಿಯೋ ಮಾಡಿ ತೋರಿಸ್ತೆ ಅಂತ. ನಾನು ಆವಾಗಲಿಂದನೇ ಹೇಳ್ತಾ ಇದ್ದೆ ಅಂತ ಇದರಲ್ಲಿ ಹಳ್ಳಿಗಳಲ್ಲಿ ಹೆಂಗಪ್ಪ ಅಂತಂದರೆ ಒಂದು ಬೀದಿ ಬೀದಿಲಿ ಒಂದು ಇಪ್ಪತ್ತು ಮೂವತ್ತು ಮನೆಗಳು ಇರ್ತಿದ್ವು ಅವಾಗ. ಒಂದು ಬೀದಿಗೆ ಅವಾಗ ಗೌರ್ಮೆಂಟ್ ಕೊಡ್ತಿದ್ದೆ ಒಂದೇ ನಲ್ಲಿ, ಜನಗಳು ಕುಡಿಲಿಕ್ಕೆ ಒಂದೇ ನಲ್ಲಿ ಕೊಡ್ತಿದ್ರು. ಅವಾಗ ಜನಗಳು ಏನಪ್ಪ ಅಂದ್ರೆ ಒಂದೊಂದು ಮನೇಲಿ ಐದು ಚೌರಿಗಳು ಮತ್ತು ಹತ್ತು ಚೌರಿಗಳು ಹಿಡಿತಾ ಇದ್ರು. ಅವಾಗ ತುಂಬ ತುಂಬ ಹಳ್ಳಿಗಳಲ್ಲಿ ಜಗಳ ಆಗ್ತಾಯಿತ್ತು, ನೀವು ಒಬ್ಬರನ್ನೇ ಹಿಡ್ಕೊಳ್ಳೋದು, ಹಾಂ ಮತ್ತು ನಾವೆಲ್ಲ ಹಿಡಿಬಾರ್ದ, ಅಷ್ಟೊತ್ತಲ್ಲಿ ನೀರೆಲ್ಲ ಖಾಲಿ ಆಗ್ತದೆ, ಸೀನಿಯಾರಿಟಿ ಬರ್ತಿರೋ ಅವಾಗ ತುಂಬ ತುಂಬ ಜಗಳಗಳು ಮತ್ತು ಕೊಡಪಾನೆಲ್ಲ ಹೊಡೆದಾಟಗಳು. ನಾವು ಸಣ್ಣ ಹುಡುಗರು ಇದ್ದಾಗೆಲ್ಲ ತುಂಬ ತುಂಬ ನೋಡಿದ್ದೀವಿ ಅಂಥವೆಲ್ಲ, ಓಕೆನಾ. ಅವಾಗೆಲ್ಲ ಎಷ್ಟೆಷ್ಟೆಲ್ಲ ತುಂಬ ಜಗಳಗಳಾಗ್ತಿದ್ವು. ಈಗೆಲ್ಲ ಏನಪ್ಪ ಅಂತಂದರೆ ಈಗೆಲ್ಲ ಸಿಟಿಗಳು ಆದಮೇಲೆ ಸ್ವಲ್ಪ ಅನುಕೂಲಗಳಾದಮೇಲೆ ಎಲ್ಲ ಮನೆ ಮನೆಗೂ ನಲ್ಲಿ ದೀಪಗಳನ್ನು ಅಳವಡಿಕೆ ಮಾಡಿದ್ದಾರೆ, ಓಕೆನಾ. ಅಳವಡಿಕೆ ಮಾಡಿ ಎಲ್ಲ ಮಂತ್ಲಿ ಏನಪ್ಪ ಅಂದರೆ ತಿಂಗಳು ಹಳ್ಳಿಗಳಾದರೆ ನೂರು ರೂಪಾಯಿ ಕಟ್ಟಬೇಕು, ಸಿಟಿಗಳಾದರೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಕಟ್ಟಬೇಕು, ಓಕೆನಾ. ಯಾಕಪ್ಪ ಅಂದರೆ ಗೌರ್ಮೆಂಟು ಈ ಬಿಲ್ ಮಾಡಿದ್ದಾರೆ, ಬಡವರಿಗೆ ಕಮ್ಮಿ ಮಾಡಿದ್ದಾರೆ, ಆದರೆ ಸಿಟಿಗಳಿಗೆ ಜಾಸ್ತಿ ಮಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ನಾನು ಇಷ್ಟೆಲ್ಲ ವೀಡಿಯೋಗಳು ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಮಾಡೋಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಫುಲ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಅನ್ನೋದು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.